Belagavi ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿಯಲ್ಲಿ ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೆ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಹೀಗಾಗಿ ಉಭಯ ಸದನಗಳ ಸಭಾಪತಿಗಳು ಅಂದರೆ ಬಸವರಾಜ್ ಹೊರಟ್ಟಿ ಮತ್ತು ಯು ಟಿ ಖಾದರ್ ಇಬ್ಬರು ಕೂಡ ಇವತ್ತು ಬೆಳಗಾವಿಯ ಸುವರ್ಣ ವಿಧಾನಸೌಧಕ್ಕೆ ಭೇಟಿಯನ್ನು ನೀಡಿದರು. ಭೇಟಿಯನ್ನು ನೀಡಿ ಯಾವ್ಯಾವ ರೀತಿಯ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಯಾವ್ಯಾವ ರೀತಿಯ ತಯಾರಿಯನ್ನು ಮಾಡ್ಕೋಬೇಕು ಎನ್ನುವಂಥ ಸಲಹೆ ಸೂಚನೆಗಳನ್ನು ಇವತ್ತು ಬೆಳಗಾವಿಯ ಜಿಲ್ಲಾಡಳಿತಕ್ಕೆ ಇಬ್ಬರು ಕೂಡ ಸಭಾಪತಿಗಳು ನೀಡಿದರು. ಬೆಳಗಾವಿಯಲ್ಲಿ ಹತ್ತು ದಿನಗಳ ಕಾಲ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಹೀಗಾಗಿ ಈ ಚಳಿಗಾಲದ ಅಧಿವೇಶನ ಯಶಸ್ವಿಯಾಗಿ ನಡೆಯಬೇಕು. ಬರುವಂತಹ ಗಣ್ಯರಿಗೆ, ಅತಿಥಿಗಳಿಗೆ, ಶಾಸಕರುಗಳಿಗೆ, ಮಂತ್ರಿಗಳಿಗೆ ಯಾವುದೇ ರೀತಿಯ ಅನಾನುಕೂಲತೆಗಳು ಆಗಬಾರದು. ಆ ದೃಷ್ಟಿಕೋನವನ್ನು ಇಟ್ಟುಕೊಂಡು ಕೆಲಸ ಮಾಡಬೇಕು ಎನ್ನುವಂತಹ ಸಲಹೆ ಸೂಚನೆಗಳನ್ನು ಇಬ್ಬರೂ ಕೂಡ ಸಭಾ ಇಬ್ಬರು ಸಭಾಪತಿಗಳು ಕೂಡ ನೀಡಿದರು. ಬೆಳಗಾವಿಯ ಸುವರ್ಣಸೌಧದ ಎಲ್ಲ ಸಭಾಂಗಣಗಳು, ಎಲ್ಲ ವಿಭಾಗಗಳಿಗೆ ಭೇಟಿ ನೀಡಿದಂತಹ ಯು ಟಿ ಖಾದರ್ ಮತ್ತು ಬಸವರಾಜ್ ಹೊರಟ್ಟಿ ಅಧಿಕಾರಿಗಳಿಗೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ನಿಗದಿತ ಸಮಯದಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಅಂಥೇಳಿ ಸೂಚನೆಯನ್ನು ಕೂಡ ನೀಡಿದರು.
ಏ ಅಣ್ಣ.
ಸರ್, ಸ್ವಲ್ಪ ಡೌನ್ ಆಗಿ ನೀವು ಹಿಂದೆ ಬರ್ರಿ ಸ್ವಲ್ಪ. ಮುಂದೆ ಆ ಕಡೆ ಹಾಲ್ ಚೆಕ್ ಮಾಡ್ಬಿಟ್ಟು.
ಪೆಂಟ್ ಇಲ್ಲ ತಗೋ.
ಓಕೆ.